ಅದ್ಭುತಶಾಲಿ ಪವಾಡ ಪುರುಷ ಸಂತ ಅಂತೋಣಿಯವರಲ್ಲಿ ನನ್ನ ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಸಂತೋಷವಾಗ್ತಿದೆ. ಎಷ್ಟೊಂದು ಹಬ್ಬಗಳಲ್ವ ನಮಗೆ, ವಿಪರೀತ ಹಬ್ಬಗಳು, ಒಂದಾದ ನಂತರ ಒಂದ ನಂತರ. ಶಾಲೆಗಳಲ್ಲಿ ಕೆಲಸ ಮಾಡೋರಂತೂ ಬಹಳ ಖುಷಿ, ಟೀಚರ್ಗಳಿಗಂತೂ ಬಹಳ ಖುಷಿ. ಆದರೆ ವರ್ಷವಿಡೀ ಅವ್ರನ್ನ ಹಿಂಡ್ತಾರೆ, ಇಪ್ಪೆ ಮಾಡ್ತಾರೆ, ಅದು ಬೇರೆ. ಆದರೆ ಆಗಾಗ ಆಗಾಗ ಹಬ್ಬಗಳು. ಈಗ ದಸರಾ ಬರುತ್ತೆ, ಒಂದು 15 ದಿನ 20 ದಿನ, ಅದಾದ ತಕ್ಷಣ ಇನ್ನೇನು, ಇವತ್ತು ಪಿತೃಪಕ್ಷ ಅಲ್ವಾ, ಇವತ್ತು ನಿನ್ನೆ 2 ದಿನ ಅನಿಸುತ್ತೆ. ಏನಾದರೂ ಒಂದು ಆಚರಣೆಗಳು ನಮ್ಮಲ್ಲಿ ನಡೀತಾನೆ ಇರ್ತವೆ. ಆ ಆಚರಣೆಗಳು ಇಲ್ಲದೆ ಹೋದ್ಮೇಲೆ ನಮ್ಮ ಜೀವನ ಬರಡಾಗ್ಬಿಡುತ್ತೇನೋ, ಬರಿದಾಗ್ಬಿಡುತ್ತೇನೋ, ನಿಸ್ಸಾರವಾಗ್ಬಿಡುತ್ತೇನೋ ಅನ್ನುವ ಭಯ ನಮಗೆ. ಅದನ್ನು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕು, ಸಕ್ರಿಯವಾಗಿ ಇಟ್ಕೊಳ್ಬೇಕು, ಅದಕ್ಕೊಂದು ಏನೋ ಒಂದು ಕಲರ್ಸ್, ಒಂದು ಬಣ್ಣವನ್ನು ತುಂಬ್ತಾನೆ ಇರಬೇಕು ಅಂಥೇಳಿ ಹಲವಾರು ಆಚರಣೆಗಳನ್ನು ಮಾಡ್ಕೊಳ್ತೀವಿ. ಕಾರಣಗಳೇ ಬೇಕಿಲ್ಲ ನಮಗೆ ಆಚರಣೆಗಳಿಗೆ, ಕಾರಣಗಳೇ ಬೇಕಾಗಿಲ್ಲ. ಈ ಗುಡ್ಡೆ ಬಿಸ್ಕೆಟ್ದೊಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆಯಲ್ಲ, ನೋಡಿದ್ದೀರಾ? ನೋಡಿಲ್ವಾ? ಒಳ್ಳೆ ಮಕ್ಕಳು ಕಣೋ, ನೋಡಿದ್ದೀರಾ? ತಾಯಂದಿರಾದರೂ ನೋಡಿದರೆ ಮಕ್ಕಳಿಗೆ ಬಿಸ್ಕೆಟ್ ಕೊಡಬೇಕಲ್ಲ, ನೋಡಿಲ್ವಾ? ಬಹಳ ಒಳ್ಳೆಯವರು, ನಾನು ನೋಡಿಲ್ಲ, ಬಿಟ್ಬಿಡ್ತೀನಿ ಅಲ್ಲೇನೆ. ನಮಗೆ ಕಾರಣಗಳು ನೂರಾರು ಸಾವಿರಾರು. ಯಾವುದಕ್ಕೆ? ಆಚರಣೆಗಳಿಗೆ, ಆನಂದವಾಗಿರಲಿಕ್ಕೆ, ಸಂಬಂಧಗಳನ್ನು ಬೆಳೆಸ್ಕೊಳ್ಳಿಕ್ಕೆ, ಸಂತೋಷವಾಗಿರಲಿಕ್ಕೆ, ನಗನಗ್ತಾ ಇರಲಿಕ್ಕೆ ಕಾರಣಗಳು ಸಾವಿರಾರು ನೂರಾರು. ಹಲವು ಬಾರಿ ಕಾರಣಗಳು ಇಲ್ಲದೆ ಹೋದರೂ ಕೂಡ ನಾವು ನಗನಗ್ತಾ ಇರಬೇಕು, ಸಂತೋಷವಾಗಿರಬೇಕು, ಆನಂದವಾಗಿರಬೇಕು. ಎಲ್ಲರೊಂದಿಗೆ ಸಂಬಂಧವನ್ನು ಏರ್ಪಡಿಸುವಂಥ, ಬಂಧಿಸುವಂಥ, ದೃಢವಾಗಿಸುವಂಥ ಪ್ರಯತ್ನದಲ್ಲೇ ನಮ್ಮ ಜೀವನವನ್ನು ಮಾಡಬೇಕು ಅನ್ನೋದು ಈ ಸಂತರುಗಳ ಧರ್ಮಸಭೆಯ ಸಂದೇಶ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಹಬ್ಬ ಆಚರಣೆಗಳು ಬರೋದು ಯಾವುದಕ್ಕೆ? ಸಂತೋಷವಾಗಿರಲಿಕ್ಕೆ, ಬೇರೆ ಯಾವ ಕಾರಣಕ್ಕೂ ಇಲ್ಲ. ಸಂತೋಷವಾಗಿರಬೇಕು ನಾವು ಅಂತ. ಹಬ್ಬದಲ್ಲ, ವರ್ಷಕ್ಕೆ ಬರೋ ಒಂದು ಹಬ್ಬ, 4 ಹಬ್ಬದಲ್ಲಾದರೂ ನಾವು ಒಟ್ಟಾಗಿ ಸೇರೋಣ ಅಂತ. ವರ್ಷವಿಡೀ ನಾವು ಬ್ಯುಸಿಯಾಗಿರ್ತೀವಿ, ಚಟುವಟಿಕೆಗಳಲ್ಲಿ ಆ ಕೆಲಸ ಈ ಕೆಲಸ ಈ ಕೆಲಸ ಅಂತ ತುಂಬ ಕೆಲಸದಲ್ಲಿ ಮಗ್ನರಾಗಿರ್ತೀವಿ, ಬಿಡುವೇ ಇಲ್ಲ ನಮಗೆ. ಹೀಗಿರುವಂತಹ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು, ಹಿರೀಕರು ಅವರೇ ಯೋಜನೆಗಳನ್ನು ಮಾಡಿದರು. ನಮಗೆ ವರ್ಷಕ್ಕೊಂದು 4 ಹಬ್ಬ ಆದರೂ ಮಾಡಿಕೊಳ್ಳೋಣ, 4 ದಿನವಾದರೂ ನಾವು ಒಟ್ಟಾರೆ ಸೇರೋಣ, ಒಂದಾಗಿ ಊಟ ಮಾಡೋಣ, ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋಣ, ಸಂತೋಷವಾಗಿರೋಣ, ಒಂದು ದಿನವಾದರೂ ಜೊತೆಯಾಗಿ ಜೀವನ ಮಾಡೋಣ. ಆ ಕಾರಣಕ್ಕೆ ಮಾಡಿದ್ರಲ್ವಾ? ಈಗಿನ ಕಾಲಕ್ಕೆ ಬಹಳ ಪ್ರಸ್ತುತವಾಗಿದೆ, ಬಹಳ ಪ್ರಸ್ತುತವಾಗಿದೆ. ಯಾಕೆಂದರೆ ತಾಯಿ ಮಕ್ಕಳನ್ನು ನೋಡೋಕ್ಕಾಗ್ತಾ ಇಲ್ಲ, ಮಕ್ಕಳು ತಾಯಿಯನ್ನು ಭೇಟಿ ಮಾಡೋಕ್ಕಾಗ್ತಿಲ್ಲ. ಮದುವೆ ಆದವರು, ಸುಮಾರು ಮದುವೆಗಳು ನೋಡಿದ್ದೀನಿ, ನಿಮ್ಮಲ್ಲೂ ಇದ್ದಾರೆ ಏನೋ ಗೊತ್ತಿಲ್ಲ. ಮದುವೆ ಆದವರು ಹುಡುಗ ಅಲ್ಲಿಂದನೋ ಬರ್ತಾನೆ, ದುಬೈಯಿಂದನೋ ಶಾರ್ಜಾದಿಂದನೋ ಇನ್ನೆಲ್ಲಿಂದನೋ ಬರ್ತಾನೆ, ಆಸ್ಟ್ರೇಲಿಯಾದಿಂದ ಬರ್ತಾನೆ, USA ಬರ್ತಾನೆ. ಬಂದುಬಿಟ್ಟು ಒಂದು ತಿಂಗಳಲ್ಲಿ ಮದುವೆ ಮಾಡ್ಬಿಡು, ಒಂದು ತಿಂಗಳಲ್ಲೆಲ್ಲ ಆಗ್ಬಿಡ್ಬೇಕು. ಹುಡುಗಿನೂ ನೋಡಿಬಿಡ್ತಾರೆ, ಎಲ್ಲ ಮಾಡಿ ಮದುವೆನೂ ಮಾಡಿಬಿಡ್ತಾರೆ. ಎರಡೇ ದಿನ ಜೊತೆಗಿರೋದು, ಆ 2 ದಿನನೂ ವೆಲಂಗಣಿಯಲ್ಲಿ ಕಳೆದುಬಿಟ್ಟು ಬಂದುಬಿಡ್ತಾರೆ. ಬಂದಿದ್ದೆ ಅವನು ಹೊರಟೋಗ್ತಾನೆ. ಈ ಹುಡುಗಿ ಪಾಪ ಇಲ್ಲಿದ್ದಾಳೆ, ಮುಖ ಮುಖ ನೋಡ್ತಾ ಇದ್ದಾಳೆ, ಬಿಕ ಬಿಕ ಅಂತ ಇದ್ದಾಳೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಆ ಹುಡುಗಿಗೆ. ಯಾಕಮ್ಮ ಮದುವೆ ಆದೆ? ಜೊತೆಯಾಗಿರಬೇಕು ಅಂತಲ್ಲ, ಸಂತೋಷವಾಗಿರಬೇಕು ಅಂತಲ್ಲ, ಒಟ್ಟಾಗಿ ಜೀವನ ಮಾಡಬೇಕು ಅಂತಲ್ವಾ? ಇದು ಯಾಕೆ ಮದುವೆ ಆದೆ? ನೀನಿಲ್ಲಿ ಅವನಲ್ಲಿ, ನಿನಗೆ ವೀಸಾ ಸಿಗೋಕ್ಕೆ ಕಷ್ಟ ಆಗ್ತಾಯಿದೆ, ವೀಸಾನೂ ಬರ್ತಾ ಇಲ್ಲ, ಯಾವುದ್ಯಾವುದೋ ಕಾರಣಕ್ಕೆ ವೀಸಾಗಳನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಅದು ರಿಜೆಕ್ಟ್ ಮಾಡ್ತಿದ್ದಾರೆ. ಯಾಕೆ ಮದುವೆ ಆದೆ? ಒಟ್ಟಾಗಿರಬೇಕು ಅನ್ನೋದಾದರೆ ಇಂಥ ಮದುವೆ ಯಾಕೆ ಬೇಕಾಗಿತ್ತು? ಅವನು ಹೇಳ್ತಾನೆ, ನನ್ನ ಮನೆ ಕಟ್ಟಬೇಕು, ನಾನು ನಮ್ಮ ಕುಟುಂಬ ನೋಡ್ಕೊ. ಫಸ್ಟ್ ಕುಟುಂಬ ಜೀವನ ಮಾಡು, ಸಂಸಾರ ಜೀವನ ಮಾಡು, ತಾಯಿಗೆ ಮಗನಾಗಿರು, ಹೆಂಡತಿಗೆ ಗಂಡನಾಗಿರು, ಮಕ್ಕಳಿಗೆ ತಂದೆಯಾಗಿರು. ಅದೇ ಸಂಬಂಧ, ಅದೇ ಆಚರಣೆ. ಅದಿಲ್ಲದಂಥ ಬೇರೇನೇ ದುಡ್ಡುಗಳನ್ನು ತಂದರೂ, ಬೇರೇನೇ ಆಸ್ತಿಯನ್ನು ತಂದರೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಪಿತೃಪಕ್ಷ ಅಂತ ಮಾಡೋದು ನೆನಪಿಸೋಕ್ಕೆ. ಯಾಕೆ ಹೇಳಿ? ಪಿತೃಪಕ್ಷ ಅಂದರೆ ಏನು? ಶ್ರಾದ್ದ ಮಾಡ್ತಾರಲ್ಲ, ಏನು ಹಬ್ಬದಲ್ಲಿ ಇದೆಲ್ಲ ಕೇಳ್ತೀನಂತ ಬೇಜಾರು ಮಾಡ್ಕೊಂಬೇಡಿ. ಇವತ್ತು ಮಾಂಸ ತಿನ್ನಲ್ಲಲ್ಲ ನೀವು? ತಿನ್ನಲ್ಲಲ್ಲ? ಏಯ್, ಅಕ್ಟೋಬರ್ 2 ಹೆಂಗೆ ಹಬ್ಬ, ನೀವು ಮಾಂಸ ತಿಂತೀರಾ? ನೆನ್ನೆನೆ ತಂದು ಇಟ್ಕೊಂಡ್ಬಿಟ್ಟಿದ್ದೀರಾ? ನಿಜವಾಗ್ಲಾ? ನನಗೆ ಗೊತ್ತಾಗಲಿಲ್ಲ, ಸಾರಿ. ನೋಡಿ, ಹಬ್ಬಗಳನ್ನು ಆಚರಿಸೋದು, ಇಂಥ ಆಚರಣೆಗಳಲ್ಲಿ ನಾವು ಭಾಗವಹಿಸೋದು ಮೊತ್ತ ಮೊದಲಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ. ನೀವು ನಮ್ಮ ಎಲ್ಲ ಹಬ್ಬಗಳನ್ನು ತೆಗೆದು ನೋಡಿ, ಅಲ್ಲಿ ಕೃತಜ್ಞತೆ ಬಿಟ್ಟರೆ ಬೇರೆ ಯಾವ ಭಾವವೂ ಇಲ್ಲ. ಧನ್ಯತಾ ಭಾವ ಮಾತ್ರ ಇರೋದಲ್ಲಿ. ನಾವು ಹಬ್ಬಗಳಲ್ಲಿ ಬಲಿಪೂಜೆಗಳನ್ನು ಸಾಧಾರಣವಾಗಿ ತಗೊಳ್ಳೋದಿಲ್ಲ, ಅಭಿಪ್ರಾಯಗಳನ್ನು ತಗೊಳ್ಳೋದಿಲ್ಲ ಹಬ್ಬದ ಬಲಿಪೂಜೆಯಲ್ಲಿ. ಭಾನುವಾರಗಳಲ್ಲಿ ಕೂಡ ಒಂದು ಬಲಿಪೂಜೆ, ಧರ್ಮ ಕೇಂದ್ರದ ಬಲಿಪೂಜೆ ಅಂತ ಹೇಳಿ ನಾವು ಯಾರ ಉದ್ದೇಶಗಳನ್ನು ಆ ಬಲಿಪೂಜೆಯಲ್ಲಿ ತಗೊಳ್ಳೋದಿಲ್ಲ. ಮಿಸ್ಸಾ ಪ್ರೋ ಪೋಪುಲೋ ಅಂತ ಹೇಳ್ತಾರೆ. ಮಿಸ್ಸಾ ಅಂತ ಹೇಳಿದ್ರೆ ಬಲಿಪೂಜೆ, ಪೂಜೆ. ಪ್ರೋ ಪೋಪುಲೋ ಜನರ ಪರವಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ಅಂತ. ಪ್ರತಿ ಭಾನುವಾರಗಳಲ್ಲೂ ಮಿಸ್ಸಾ ಪ್ರೋ ಪೋಪುಲೋ, ಜನರಿಗಾಗಿ ಬಲಿಪೂಜೆ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲರೂ ಒಂದಾಗಿ ಸೇರುವಂತಹ ಸಮರ್ಪಣೆಯ ಭಾವ, ಸಂಸ್ಕಾರ. ಇಲ್ಲಿ ಅಂತೋಣಿಯ ಒಂದು, ಥಾಮಸ್ದು, ಫಿಲಿಪ್ದು, ಮರಿ ಅವ್ರದ್ದು ಇವ್ರದ್ದು ಇಂಟೆನ್ಷನ್ಸ್ ಇಲ್ಲ.
ಎಲ್ಲರದು ಎಲ್ಲರದು ಈ ಹಬ್ಬದ ಆಚರಣೆ ಅಂದ್ರೇ ಹಾಗೆ, ಧನ್ಯತಾ ಮನೋಭಾವ, ಕೃತಜ್ಞತೆಯ ಮನೋಭಾವ. ದೇವರೇ, ಈ ವರ್ಷವಿಡೀ ನನ್ನನ್ನು ಕಾಪಾಡಿದ್ದೀಯಲ್ಲ, ದೇವರೇ ಈ ವರ್ಷವಿಡೀ ನನ್ನನ್ನು ಪೋಷಿಸಿದ್ದೀಯಲ್ಲ, ದೇವರೇ ವರ್ಷವಿಡೀ ನನಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಜೀವನ ಇಷ್ಟೇನಾ ಅನ್ನುವಂಥ ಸಂದರ್ಭದಲ್ಲೂ ಕೂಡ ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ನೀನು ಆಸೆಗಳನ್ನು ತುಂಬಿದೆಯಲ್ಲ. ಬದುಕು ದೊಡ್ಡದಾಗಿದೆ, ಈ ಕಷ್ಟಗಳಿಗಿಂತ ಬದುಕು ಬಹಳ ದೊಡ್ಡದಿದೆ. ಬದುಕು ಅನ್ನೋದು ಬಹಳ ದೊಡ್ಡದು. ನನ್ನ ಈ ಪುಡಿ ಯೋಚನೆಗಳಿಗಿಂತ ಬದುಕು ವಿಸ್ತಾರವಾದದ್ದು ಅಂತ ನನಗೆ ನಂಬಿಕೆಗಳನ್ನು ಹುಟ್ಟಿಸಿದೆಯಲ್ಲ, ಜೀವಿಸಬೇಕು ಎನ್ನುವ ಆಸೆಗಳನ್ನು ನನ್ನಲ್ಲಿ ಉದ್ಭವಿಸುವಂತೆ ಮಾಡಿದ್ಯಲ್ಲ, ಆ ಹಂಬಲವನ್ನು ಕೊಟ್ಟೆಯಲ್ಲ, ಆ ನನಗೆ ಬೇಕು ಬೇಕು ಎನ್ನುವಂಥ ಉತ್ಸಾಹವನ್ನು ಕೊಟ್ಟೆಯಲ್ಲ, ಇದಕ್ಕೆ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಆಸ್ಪತ್ರೆಗೆ ಸೇರಿದ್ದೆ, ಇನ್ಸೆಂಟಿವ್ ಅದೇನೇನೋ ಹೇಳ್ತಾರಲ್ಲ, ICU MICU ಏನೇನೋ ಹೇಳ್ತಾರಲ್ಲ, ಅಲ್ಲೋಗಿದ್ದೆ. ನಾನು ಹೊರಗೆ ಬರೋದಿಲ್ಲ ಅಂತಲೇ ಊರವರೆಲ್ಲ ಬಂದುಬಿಟ್ಟಿದ್ರು. ಮೊನ್ನೆ ಹೋಗಿದ್ದೆ ಆಸ್ಪತ್ರೆಗೆ. ಬನ್ನಿ ಫಾದರ್, ಹೋಗ್ತೀನಿ. ಹೋದೆ. ಪರಮಪ್ರಸಾದ, ಪವಿತ್ರ ತೈಲ ಎಲ್ಲ ತೆಗೆದುಕೊಂಡು ಹೋದೆ. ICUನಲ್ಲಿ ಆ ಅಮ್ಮನ ಚೆನ್ನಾಗೇ ನೋಡಿದ್ದೆ, ಚಿಕ್ಕ ಹುಡುಗಿ, ಚೆನ್ನಾಗೇ ನೋಡಿದ್ದೆ. ಏನೋ ಉಸಿರಾಟದ ತೊಂದರೆ ಸೇರಿಸಿದ್ರು. ಆ ಡಾಕ್ಟ್ರುಗಳು ಹೇಳ್ತಾರಲ್ಲ ಈಗ ತಕ್ಷಣಕ್ಕೆ ICUಗೆ ಹಾಕಬೇಕು, ICUಗೆ ಹಾಕಬೇಕು, ಬೇಕಾಗೇ ಇರೋದಿಲ್ಲ. ಡಾಕ್ಟ್ರ್ ಯಾರು ಇಲ್ಲ ತಾನೆ? ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಸತ್ಯನೇ ಅಲ್ವಾ? ಇದು ದೊಡ್ಡ ಮಾಫಿಯಾ, ಇದು ದೊಡ್ಡ ಮಾಫಿಯಾ. ಸುಮ್ಮನೆ ಜ್ವರ ಅಂತ ಶೀತ ಅಂತ ಹೋಗ್ರಿ, ಎಕ್ಸ್ರೇಯಿಂದ ಹಿಡಿದು MRIಯಿಂದ ಹಿಡಿದು ಬ್ಲಡ್ ಟೆಸ್ಟಿಂದ ಹಿಡಿದು ಯೂರಿನ್ ಟೆಸ್ಟಿಂದ ಹಿಡಿದು ಎಲ್ಲ ಟೆಸ್ಟ್ ಮಾಡಿಬಿಟ್ಟು ಕೊನೆಗೂ ಕೇಳ್ತಾರೆ, ಇನ್ಶೂರೆನ್ಸ್ ಇದೆಯಾ? ಇನ್ಶೂರೆನ್ಸ್ ಇದ್ದರೆ ಅಡ್ಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಹೋಗಿದ್ದೆ ನೋಡೋಕ್ಕೆ, ಪರಮಪ್ರಸಾದವನ್ನು ತೆಗೆದುಕೊಳ್ಳಿಕ್ಕೆ, ಕೊಡಲಿಕ್ಕೆ. ICU 5 ಗಂಟೆಯಿಂದ 6 ಗಂಟೆ ಸಮಯ ಅಂತ ಹೇಳಿದರು. 5 ಗಂಟೆಗೆ ಹೋಗಿದ್ವಿ. ಅವ್ರು ಹೇಳಿದ್ರು ಇನ್ನೊಂದು 5 ನಿಮಿಷ ಡಾಕ್ಟರ್ ರೌಂಡ್ಸಲ್ಲಿದ್ದಾರೆ, ಬಂದ ತಕ್ಷಣ ನಿಮ್ಮನ್ನ ಕಳಿಸ್ತೀವಿ. ಹೊರಗಡೆ ನೋಡ್ತೀನಿ, ಒಂದು 20 ಜನ ಇದ್ದಾರೆ. ಆ ತಾಯಿಗೆ, ಆ ಹೆಣ್ಣೆ, ಆ ಮಹಿಳೆಗೆ ಸೇರಿದಂಥ ಊರಿಂದೆಲ್ಲ ಬಂದ್ಬಿಟ್ಟವ್ರೆ. ಕೆಲವರು ಅಳ್ತಾವ್ರೆ. ತಮ್ಮ ಅಂತೂ ಜೋರಾಗಿ ಅಳ್ತಾ ಇದ್ದಾನೆ, ಆ ಮಹಿಳೆಯ ತಮ್ಮ ಜೋರಾಗಿ ಅಳ್ತಾ ಇದ್ದಾನೆ, ಕಣ್ಣೀರು ಹಾಕ್ತಾ ಇದ್ದಾನೆ. ಆಮೇಲೆ ಅವ್ರ ಭಾವನಿಗೆ ಹೇಳ್ತಾನೆ, ಅಕ್ಕನ ಗಂಡ ಭಾವನಿಗೆ ಹೇಳ್ತಾನೆ, ಭಾವ ನನ್ಮೆ ಕುಡ್ಕಾದೆ, ನನ್ಮೆ ಕುಡ್ಕಾದೆ, ಪರಮಪ್ರಸಾದ ಕೊಡಬೇಡ, ಪರಮಪ್ರಸಾದ ಕೊಡಬೇಡ. ನಾನೇನು ಕೇಳಿಸ್ತಾ ಇದ್ದಂಗೆ ಸುಮ್ಮನೆ ಇದ್ದೆ. ಒಳಗಡೆ ಹೋದೆ. ಒಳಗಡೆ ಹೋದಾಗ ಅವರು ಎದ್ದು ನಿಂತು ಕುಳಿತುಕೊಂಡು ನಮಸ್ಕಾರ ಮಾಡಿದ್ರು. ಮನ್ಕೊಮ್ಮ ಮನ್ಕೊಮ್ಮ, ಕೂತ್ಕೊಳ್ತೀನಿ ಫಾದರ್, ಕೂತ್ಕೊಳ್ಳಿ. ಅವನು ಕೇಳಿದೆ, ಏನೋ ಹೇಳ್ತಿದ್ನಲ್ಲ ನಿನ್ನ ಭಾವ, ನಿನ್ನ ಮಚ್ಚ ಅಂತಾರ, ಏನಂತಾರ ಅವನ್ನ, ಹೆಂಡ್ತಿಗೆ ತಮ್ಮನ್ನ ಬಾಮೈದ. ಏನು ಹೇಳಿದೆ ನೀನು ಬಾಮೈದ? ಅವ್ರು ಬಿಡಿ ಫಾದರ್, ಕೊಟ್ಟರೆ ಸತ್ತೋಗ್ಬಿಡ್ತಾರೆ ಅಂತ ಭಯ ಅವ್ರಿಗೆ. ಪರಮಪ್ರಸಾದ ಕೊಟ್ಟರೆ ಮುಗೀತು ಇನ್ನು ಕತೆ ಇವ್ರದ್ದು. ಎಣ್ಣೆ ಹಾಕಬೇಡ, ಪರಮಪ್ರಸಾದ ಕೊಡಬೇಡ. ಎಣ್ಣೆ ಹಾಕಬೇಡ ಅಂದರೆ ಎಣ್ಣೆ ಹಚ್ಚಬೇಡ, ಎಣ್ಣೆ ಹಚ್ಚಬೇಡ, ಪರಮಪ್ರಸಾದ ಕೊಡಬೇಡ ಅಂದರೆ ಮುಗೀತು ಕತೆ. ಉಸಿರಾಟ ಎಳಿತಾರೆ, ಹೋಗಂಗೈತೆ. ಫಾದರ್ ಮೂಗಿಡಿಬೇಕಷ್ಟೇ ಅಷ್ಟೇ. ಕೊನೆಗೆ ಹಿಂಗೆ ಹಿಡಿದ್ಬಿಟ್ಟು ಹಿಂಗೆ ಅಂದರೆ ಸಾಕು, ಪಟ್ಟಂತ ಹೋಗ್ಬಿಡ್ತಾರೆ. ನೋಡ್ದು ಧನ್ಯವಾಯಿತು ಈ ಜೀವನ, ಕಾಯ್ತಾ ಇದ್ದೆ ನಿನಗಾಗಿ, ನೀನು ಬಂದ್ಯಲ್ಲ, ನೀನು ಹೋಗ್ತೀನಿ ಸಂತೋಷವಾಗಿ ಅಂತ ಸಿಮಿಯೋನ್ ಪ್ರವಾದಿ ಹೇಳಿದ್ನಲ್ಲ, ಹಾಗೆ ಕಾಯ್ತಾ ಇದ್ದೆ ನೀನು ಬರ್ತೀಯ ಅಂತ, ರಕ್ಷಕ ಬಂದ್ಬಿಟ್ಟಿಯಲ್ಲ, ಇನ್ನೇನು ಹೋಗ್ತೀನಿ. ಮಾವ ಕೊಡಬೇಡ ಪರಮಪ್ರಸಾದ, ಹಚ್ಚಬೇಡ ಎಣ್ಣೆ. ಆತ್ಮೀಯ ಸಹೋದರಿಯರೇ, ಸಹೋದರರೇ, ನಮಗೆ ಜೀವನವನ್ನು ಅನುಭವಿಸಲಿಕ್ಕೆ, ಜೀವನದ ಅರ್ಥಗಳನ್ನು ತಿಳಿದುಕೊಳ್ಳಿಕ್ಕೆ, ಜೀವನದ ಮಹತ್ವಗಳನ್ನು ಅರಿತುಕೊಳ್ಳಿಕ್ಕೆ ದೇವರು ಇಂಥ ಸಂದರ್ಭಗಳನ್ನು ಕೊಡ್ತಾರೆ. ನಾವು ಹಬ್ಬಗಳನ್ನು, ಆಚರಣೆಗಳನ್ನು, ಇನ್ನೊಂದು ಮತ್ತೊಂದನ್ನು ದೇವರು ನಮಗೆ ಕೊಡ್ತಾರೇನೋ. ಈ ಜೀವನ ಆ 3 ದಿನದ ಹಾಸಿಗೆ ಮೇಲೆ ಕಳೆದಕ್ಕಿಂತ ದೊಡ್ಡದು ಎನ್ನುವಂಥ ಮನೋಭಾವನ ನಿನಗೆ ಕೊಟ್ಟಲ್ಲ ಸ್ವಾಮಿ, ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅಲ್ಲಿಂದ ಹೊರಗೆ ಬಂದು ಕೂಡ ನಾನು ಜೀವಿಸಬಲ್ಲೆ ಎನ್ನುವಂಥ ಧೈರ್ಯವನ್ನು, ಉತ್ಸಾಹವನ್ನು, ನನ್ನಲ್ಲಿ ಭರವಸೆಯನ್ನು ತುಂಬಿದೆಯಲ್ಲ, ಅದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀನಿ ಅನ್ನೋದು ಕೂಡ ಈ ಹಬ್ಬದ ಆಚರಣೆ ಆಗಬೇಕು. ಇದಿಲ್ಲದ ಹೊರತು ಕೇವಲ 4 ಜನ ಸೇರಿಕೊಂಡು ಅಡುಗೆ ಮಾಡಿ ತಿಂದ್ಬಿಟ್ಟು ಹೋಗ್ಬಿಟ್ವಿ ಅನ್ನೋದಾದರೆ ಅದು ಹಬ್ಬದ ಆಚರಣೆ ಅಲ್ವೇ ಅಲ್ಲ. ನಮ್ಮ ಸಂತ ಅಂತೋಣಿಯವರ ಹಬ್ಬವನ್ನು ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಆಚರಿಸ್ತಾರೋ ಅಲ್ಲಿ ಬೇಡದಲೆಗಳಿಗೆ ಭಾಳ ಫೇಮಸ್. ಬೇಡದಲೆಗಳನ್ನು ಮಾಡೋದು. ಬೇಡದಲೆ ಅಂತ ಹೇಳಿದ್ರೆ ಅಂದರೆ ಒಂದು ಆಡು, ಒಂದು ಕುರಿ, ಒಂದು ಮೇಕೆ, ಒಂದು ಕೋಳಿಯನ್ನು ಬಿಟ್ಬಿಟ್ಟಿರ್ತಾರೆ, ಬೆಳೆಸಕ್ಕೆ ಬಿಟ್ಬಿಟ್ಟಿರ್ತಾರೆ. ಬೆಳೆದ ಮೇಲೆ ಕರ್ಕೊಂಡೋಗಿ ಅಲ್ಲಿ ಮರದ ಹತ್ರ ಚೆನ್ನಾಗಿ ಅವ್ರಿಗೆ ಸೇವೆ ಮಾಡಿಬಿಡ್ತಾರೆ. ಸಂತ ಅಂತೋಣಿಯವರ ಹಬ್ಬ ಅಂದರೆ ಏನು? ಬೆಟ್ಟದಲ್ಲಿ ಸುರ್ಗೆ ಹೋಗಿದ್ದೀರಾ? ಹೋಗಿದ್ದೀರಾ? ಹಬ್ಬಕ್ಕೆ ಹೋಗಬೇಡಿ. ಹಬ್ಬ ಆದ ಮಾರನೇ ದಿನ ಹೋಗಿ. ಹಬ್ಬ ಆದಂಥ ಮಾರನೇ ದಿನ ಹೋಗಿ. ಮಾರನೇ ದಿನ ಹೋದರೆ ಕಾಲಿಡೋಕ್ಕಾಗಲ್ಲ ಅಲ್ಲಿ ಜಾಗ, ಹಂಗಿರುತ್ತೆ. ಕಾಲಿಡೋಕ್ಕಾಗಲ್ಲ ಜಾಗ ಹಾಗಿರುತ್ತೆ. ಅಲ್ಲಷ್ಟು ಮುದ್ದೆ ಸುರಿದಿರ್ತಾರೆ, ಅಲ್ಲಷ್ಟು ಅನ್ನವನ್ನು ಸುರಿದಿರ್ತಾರೆ, ಅಲ್ಲಷ್ಟು ಸಾರನ್ನು ಸುರಿದಿರ್ತಾರೆ, ಅಲ್ಲಷ್ಟು ಕೋಳಿ ಪುಕ್ಕವನ್ನು ತೆರೆದಿರ್ತಾರೆ, ಅಲ್ಲಷ್ಟು ಇನ್ನೊಂದು ಗಲೀಜನ್ನು ಮಾಡಿರ್ತಾರೆ. ಇಷ್ಟು ಮಾತ್ರ ಅಲ್ಲ, ಅಲ್ಲಿದ್ದಂಥ ಪೊಲೀಸ್ ನನಗೆ ಹೇಳಿದ ಮಾತುಗಳು, ಪೊಲೀಸು ಮತ್ತು MRP ಸೆಂಟರ್ಗಳವ್ರು ಹೇಳಿದ ಮಾತು. MRP ಅಂದರೆ ಗೊತ್ತಾ? ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಲ್ವಾ? ಹಾಂ, MRP ಅವರು ಹೇಳಿದ ಮಾತು. ಕನಕಪುರದಲ್ಲಿ ಒಂದು ಬಾಟ್ಲು ಇರಲ್ವಂತೆ ಅವತ್ತು, ಎಲ್ಲ ಖಾಲಿ, ಎಲ್ಲ ಶುದ್ಧ ಖಾಲಿ. ರ್ಯಾಕ್ಗಳೆಲ್ಲ ಬಣ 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 ಅಂತ ಇರುತ್ತೆ, ಎಂಥದ್ದೇನೂ ಇರೋದೇ ಇಲ್ಲ, ಎಲ್ಲ ಖಾಲಿ. ದಾರಿಲಿ ಬರೋರೆಲ್ಲ ಒಂದೊಂದು ಕೇಸ್ ಎತ್ಕೊಂಡು ಹೋಗ್ಬಿಡ್ತಾರೆ, ದಾರಿಲಿ ಬರೋಲ್ಲ ಒಂದೊಂದು ಕಾಟನ್ ಎತ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ಕುಡಿದು ಮಜಾ ಮಾಡಿ ಬಾಟ್ಲಿಗಳೆಲ್ಲ ಅಲ್ಲೇ ಸುರಿದು ಹೊಡೆದಾಕ್ಬಿಟ್ಟು ಬೇರೆ ಬಂದುಬಿಡ್ತಾರೆ.
ಹಬ್ಬದ ಆಚರಣೆ ಅಂದರೆ ಏನು ಅನ್ಕೊಂಡ್ಬಿಟ್ಟಿದ್ದೀವಿ ನಾವು? ಸಂತ ಅಂತೋಣಿಯವರ ಹಬ್ಬ ಅಂದರೂ ಕೂಡ ಏನಂತ ತಿಳ್ಕೊಂಡ್ಬಿಟ್ಟಿದ್ದೀವಿ? ಇಷ್ಟಕ್ಕೇನಾ ಹಬ್ಬದ ಸೀಮಿತವಾಗಿದೆಯಾ? ಹಬ್ಬ ಅಂದರೆ ಇಷ್ಟೇನಾ? ನಮಗೆ ಹಬ್ಬ ಬಂತು ಅಂದರೆ ಚಿಕ್ಕದಲ್ಲಿ ಖುಷಿ ಖುಷಿ ಆಗ್ತಾಯಿತ್ತು. ಒಂದು ಬಟ್ಟೆ ಸಿಗುತ್ತೆ, ವರ್ಷಕ್ಕೊಂದು ಬಟ್ಟೆ ಕೊಡೋರು. ಸಾಮಟ ಹಬ್ಬ, ಸ್ವಾಮಿ ಹುಟ್ಟಿದ ಹಬ್ಬ, ಕ್ರಿಸ್ಮಸ್ ಹಬ್ಬಕ್ಕೆ, ಅಥವಾ ಮಠದ ಹಬ್ಬ, ಅಕ್ಟೋಬರ್ 7ನೇ ತಾರೀಕು ದೇವರ ತಾಯಿಯ ಹಬ್ಬ. ಆ ಹಬ್ಬಕ್ಕಾದರೂ ಸಿಗುತ್ತೆ, ಸಾಮಟ ಹಬ್ಬಕ್ಕಾದರೂ ಸಿಗುತ್ತೆ, ಇಲ್ಲ ದೊಡ್ಡ ಹಬ್ಬಕ್ಕಾದರೂ ಸಿಗುತ್ತೆ, ಈಸ್ಟರ್ ಹಬ್ಬಕ್ಕಾದರೂ ಸಿಗುತ್ತೆ. ಒಂದು ಜೊತೆ ಬಟ್ಟೆ ಸಿಗುತ್ತೆ. ಬಟ್ಟೆ ಚಡ್ಡಿ ಹೋಗಲಿ ಶರ್ಟ್ ಆದರೂ ಸಿಗುತ್ತೆ ಅನ್ನೋ ಆಸೆ. ಆ ಆಸೆಗಾಗಿ ನಾವು ಕಾಯ್ತಾ ಇದ್ವಿ. ಈ ಹಬ್ಬದ ಆಚರಣೆಗಳು ಬಾಲಿಶವಾದಂಥ ಆಚರಣೆಗಳಲ್ಲ, ಮಕ್ಕಳು ಯೋಚನೆ ಮಾಡುವಂಥ ಈ ಬಟ್ಟೆ ಆಚರಣೆ ಅಲ್ಲ. ಹಬ್ಬಗಳು ಅಂತ ಹೇಳಿದ್ರೆ ಬಾಡೂಟದ ಆಚರಣೆ ಅಲ್ಲ. ಹಬ್ಬದ ಆಚರಣೆ ಅಂದರೆ ಗುಂಡಾಟದ ತುಂಡಾಟದ ಹಬ್ಬದ ಆಚರಣೆಗಳಲ್ವೇ ಅಲ್ಲ. ಹಬ್ಬದ ಆಚರಣೆಗಳಂದರೆ ನಾವೆಲ್ಲರೂ ಒಂದಾಗಿ ಬಂದು ಪ್ರಪ್ರಥಮವಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು, ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋದು, ದೇವರಿಗೆ ವಂದನೆಯನ್ನು ಸಲ್ಲಿಸೋದು. ಸ್ವಾಮಿ, ನಿಮಗೆ ನಾನು ಸ್ತೋತ್ರವನ್ನು, ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ನನ್ನ ಕುಟುಂಬಗಳನ್ನು, ನನ್ನ ಸ್ನೇಹಿತರನ್ನು, ಬಂಧು ಮಿತ್ರರನ್ನು, ನಮ್ಮೆಲ್ಲರನ್ನ ಕಾಪಾಡಿದ್ದಕ್ಕಾಗಿ, ನಮ್ಮೆಲ್ಲರನ್ನ ಆರೋಗ್ಯವಾಗಿ, ಆನಂದದಿಂದ, ಐಶ್ವರ್ಯದಿಂದ, ಸಂತೋಷದಿಂದ ಇಟ್ಟಿದ್ದಕ್ಕಾಗಿ ನಾನು ನಿಮಗೆ ವಂದನೆಯನ್ನು ಸಲ್ಲಿಸ್ತೇನೆ ಅಂತ ದೇವರನ್ನು ಸ್ಮರಿಸಕ್ಕೆ ದೇವರೇ ಕೊಡುವಂಥ ಅವಕಾಶಗಳಿವು. ಬೈಬಲನ್ನು ತೆಗೆದು ಓದಿ. ಸಬ್ಬತ್ ಅಂದರೆ ಏನು? ಸಬ್ಬತ್ ಅಂತ ಹೇಳಿದ್ರೆ ದೇವರ ದಿನವನ್ನು ಪವಿತ್ರವಾಗಿ ಆಚರಿಸು. ಹಬ್ಬ, ದೇವರ ದಿನವನ್ನು ಪವಿತ್ರವಾಗಿ ಆಚರಿಸು, ಪರಿಶುದ್ಧವಾಗಿ ಆಚರಿಸು. ಹೋಗು ದೇವಾಲಯಕ್ಕೆ, ಹೋಗು ದೇವಾಲಯಕ್ಕೆ, ದೇವಾಲಯದಲ್ಲಿ ದೇವರಿಗೆ ಸ್ತೋತ್ರ ಮಾಡು, ಬಲಿಪೂಜೆಯ ಸಂಸ್ಕಾರದಲ್ಲಿ ಭಾಗವಹಿಸು, ಪರಮಪ್ರಸಾದವನ್ನು ಸ್ವೀಕರಿಸು, ಸಂತೋಷವಾಗಿ ಮನೆಗೆ ಬಾ. ಈ ಭೋಜನವನ್ನು ಸ್ವೀಕರಿಸಿದ ನಂತರ ಆನಂತರದ ಭೋಜನ. ಮೊದಲು ಅಲ್ಲಲ್ಲ, ಮೊದಲು ಇಲ್ಲಿ, ಮೊದಲು ಬೇಡದಲ್ಲೇ ಅಲ್ಲ, ಮೊದಲು ಈ ಬೇಡುವ ನೆಲೆ. ಈ ನೆಲೆಯಲ್ಲಿ ನೀನು ಬೇಡಿದಾಗಲೇ, ಕೃತಜ್ಞತೆಯನ್ನು ಸಲ್ಲಿಸಿದಾಗಲೇ ಮುಂದಿನ ಹಂತಕ್ಕೆ ನೀನು ಹೋಗಬೇಕು. ಅದು ಮುಖ್ಯವಾಗಬಾರ್ದು. ಇದು ನಿನ್ನ ಪ್ರಾರಂಭವಾಗಬೇಕು, ಇದು ನಿನ್ನ ಆದಿಯಾಗಬೇಕು. ಇಲ್ಲಿಂದನೇ ಮುಂದಿನ ಎಲ್ಲ ನಿನ್ನ ಜೀವನದ ಆಗು ಹೋಗುಗಳು ನಡೀಬೇಕು. ಮೊತ್ತ ಮೊದಲಿಗೆ ಹಬ್ಬ ಅಂದರೆ ಇನ್ನೊಂದು ಕಾರಣ ಏನು? ಹಬ್ಬ ಅಂತ ಹೇಳಿದ್ರೆ ನಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡ್ಕೊಳ್ಳೋದು, ಭದ್ರ ಮಾಡ್ಕೊಳ್ಳೋದು. ಯಾರ್ಯಾರಲ್ಲಿ ನೀವು ಮಾತು ಬಿಟ್ಟಿದ್ದೀರೋ, ಯಾರ್ಯಾರಲ್ಲಿ ನೀವು ವೈಮನಸ್ಯವನ್ನು ತಾಳಿದ್ದೀರೋ, ಯಾರಲ್ಲಿ ನೀವು ಜಗಳ ಮಾಡಿದ್ದೀರೋ, ಯಾರ ಸಂಬಂಧಗಳು ಯಾವುದೋ ಒಂದು ಮಾತಿಗೆ ಯಾವುದೋ ಏನೋ ಟ್ರಿಗರ್ ಆಗ್ತಾರೆ, ಜನ ಕಾಯ್ತಾ ಇದ್ದಾರೆ ಅನಿಸುತ್ತೆ. ಈಗಿನ ಭಯ ಮಕ್ಕಳಿಗೂ ಕೂಡ ಟೆನ್ಷನ್ ಅಂತೆ, ಮಕ್ಕಳಿಗೂ ಕೂಡ ಟೆನ್ಷನ್ ಅಂತ ಕೇಳಿದ್ದೀರಾ? ಮಕ್ಕಳಿಗೂ ಕೂಡ ಈಗ ನನಗೆ ಆಗ್ತಾ ಇಲ್ಲ ಟೆನ್ಷನ್, ನನಗೆ ಆಗ್ತಾ ಇಲ್ಲ ಟೆನ್ಷನ್ ಅಂತವೆ ಆ ಮಕ್ಕಳು. ಅದು ಏನು ಟೆನ್ಷನ್ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಇರೋದೊಂದು ಮ್ಯಾಥಮೆಟಿಕ್ಸು, ಇರೋದೊಂದು ವಿಜ್ಞಾನ, ಇರೋದೊಂದು ಸಮಾಜ. ಅದೂ ಇಲ್ಲ LKG UKG ಮಕ್ಕಳಿಗೆ ABCD. ನಮ್ಮ ಸ್ಕೂಲ್ನಲ್ಲಂತೂ ಅವ್ರಿಗೆ ಮುಕ್ಕಾಲು ಭಾಗ ಬರೀ ವಿಡಿಯೋ ಹಾಕಿ ಗೇಮ್ಸ್ಗಳನ್ನು ತೋರಿಸ್ಬೇಕು. ಇಲ್ಲ ಅಂದರೆ ಅವರು ಕುತ್ಕೊಳ್ಳಲ್ಲ. ಇಲ್ಲ ಅಂದರೆ ಇಲ್ಲ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಬೇಕೇ ಬೇಕು ಅವರಿಗೆ. ಕೈಯಲ್ಲಾದರೂ ಇರಬೇಕು, ಅಲ್ಲಿ ಗೋಡೆ ಮೇಲಾದರೂ ಇರಬೇಕು. ನೋಡ್ಕೊಂಡು ಬಾಯಿ ಬಿಟ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿರ್ತಾರೆ. ಅಂಥ ಮಕ್ಕಳಿಗೂ ಟೆನ್ಷನ್, ಅಂಥ ಮಕ್ಕಳಿಗೂ ಕೂಡ ಅದೇನು ಟೆನ್ಷನ್, ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತವೆ. ಅದೇನು ಮಾಡ್ತಾರೋ ಮನೆಯಲ್ಲಿ ಗೊತ್ತಿಲ್ಲ. ಆ ಮಕ್ಕಳಿಗೆ ಅದೇನು ಭಾರ ಹೊರಿಸಿದ್ದೀರಾ ನೀವು, ಅದೇನು ಕೆಲಸ ಕೊಟ್ಟಿದ್ದೀರಾ, ಅದೇನು ಜವಾಬ್ದಾರಿಗಳನ್ನು ಕೊಟ್ಟಿದ್ದೀರಾ ಅಂತ ಗೊತ್ತಿಲ್ಲ ಅಲ್ವಾ? ಇಷ್ಟೊಂದು ಟೆನ್ಷನ್ಗಳು. ಈ ಟೆನ್ಷನ್ನಿಂದಾಗಿ ಸಂಬಂಧಗಳು ಹಾಳಾಗ್ತಾ ಇವೆ, ಸಂಬಂಧಗಳು ಹೊಡೆದು ಹೋಗ್ತಾ ಇವೆ. ಹಬ್ಬ ಬರೋದು ಯಾಕೆ ಅಂತ ಹೇಳಿದರೆ ಎಲ್ಲರನ್ನ ಕರೆಯೋದು, ಅಥವಾ ನಾವು ಅವ್ರ ಮನೆಗೆ ಹೋಗೋದು, ಇಲ್ಲ ಅವ್ರ ಮನೆಯವರನ್ನು ನಮ್ಮ ಮನೆಗೆ ಕರೆಯೋದು. ಕರೆಯೋದು ಯಾಕೆ? ಇರುವಂಥ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ, ಇರುವಂಥ ಜಗಳಗಳನ್ನೆಲ್ಲ ಮರೆತು ಆಡಿದ ಮಾತುಗಳನ್ನು ಬಿಟ್ಟು ಹೊಸದಾಗಿ ಮತ್ತೊಮ್ಮೆ ಸಂಬಂಧಗಳನ್ನು ಭದ್ರ ಮಾಡಿಕೊಳ್ಳಿಕ್ಕೆ, ಬೇರೆ ಯಾವ ಕಾರಣಕ್ಕೂ ಅಲ್ಲ. ಊಟ ಅದೊಂದು ಭಾಗ ಅಷ್ಟೇ. ಊಟದಿಂದನೇ ಏನೋ ಹೇಳ್ತಾರಲ್ಲ, ಮನುಷ್ಯನಿಗೆ ಅವನ ಹೃದಯಕ್ಕೆ ಹತ್ತಿರದ ಮಾರ್ಗ ಯಾವುದೋ ಹೊಟ್ಟೆ. ಹೃದಯಕ್ಕೂ ಹತ್ತಿರಕ್ಕೆ, ಹೃದಯಕ್ಕೂ ಹೊಟ್ಟೆ. ಇಲ್ಲಿ ಹೊಟ್ಟೆ ತುಂಬಿದಾಗ ಹೃದಯಕ್ಕೆ ಹತ್ತಿರವಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಊಟ ಅದರ ಭಾಗ ಅಷ್ಟೇ. ಆದ್ದರಿಂದ ಹಬ್ಬದ ಎರಡನೆಯ ಭಾಗ ಬಹಳ ಪ್ರಮುಖವಾದಂಥ ಉದ್ದೇಶ ಅಂತ ಹೇಳಿದರೆ, ನಾವು ಹಳೆಯ ಕಹಿಯನ್ನು ಮರೆತು ಮುಂದಿನ ಸಿಹಿಯನ್ನು ಪಡೆದುಕೊಳ್ಳಿಕ್ಕೆ ಸಂಬಂಧಗಳನ್ನು ಮತ್ತೆ ನಾವು ಒಂದು ಮಾಡಿಕೊಳ್ಳೋದು, ಮತ್ತೆ ಮಾತಾಡೋದು, ಮತ್ತೆ ನಗೋದು, ಮತ್ತೆ ಸಂತೋಷವಾಗಿರೋದು, ಮತ್ತೆ ಅವರ ಸಂಗಡ ಜೀವನ ಮಾಡೋದು, ಮತ್ತೆ ನಾನು ಒಂಟಿಯಾಗಿ ಜೀವಿಸೋದಲ್ಲ. ಸಂಬಂಧಗಳು ಬೇಕು. ಸಂಬಂಧಗಳಿಲ್ಲದ ಮೇಲೆ ಮನುಷ್ಯ ಮನುಷ್ಯನೇ ಅಲ್ಲ. ಒಂಟಿಯಾದವನು ಮನುಷ್ಯ ಹುಚ್ಚನಾಗ್ಬಿಡ್ತಾನೆ. ಒಂಟಿಯಾದವನು ಮನುಷ್ಯ ಯಾವಾಗಲೂ ಹುಚ್ಚನಾಗ್ತಾನೆ. ಅದರಲ್ಲಿ ಬೇರೆ ಬೇರೆ ಆಪ್ಷನೇ ಇಲ್ಲ. ಒಂಟಿಯಾದವನು always is a mad man. ಇವತ್ತಲ್ಲ ನಾಳೆ ಅವನು ಒಡೆದು ಹೋಗ್ತಾನೆ, ಭಾಗವಾಗಿ ಹೊರಟೋಗ್ತಾನೆ. ಇಲ್ಲ, ಸಂಬಂಧಗಳು ಬೇಕು. ಹಬ್ಬಗಳು ಅದರ ಪ್ರಮುಖವಾದಂಥ ಉದ್ದೇಶವನ್ನು ಹೊಂದಿರುವಂಥ ಆಚರಣೆಗಳು. ಸಂತ ಅಂತೋಣಿಯವರ ಹಬ್ಬವನ್ನು ಆಚರಿಸುವಾಗ ಅಥವಾ ಬೇರೆ ಯಾವ ಸಂತರುಗಳ, ದೇವರ ಮತ್ತು ಇನ್ನಿತರ ಯಾವುದೇ ಆಚರಣೆಗಳನ್ನು ಮಾಡುವಾಗ ದೇವರು ನಮಗೆ ಕೊಡುತ್ತಿರುವಂಥ ಈ ಅವಕಾಶಗಳನ್ನು ನಾವು ಉಪಯೋಗಿಸ್ಕೋಬೇಕು. ದೇವರು ಕೊಡುತ್ತಿರುವಂಥ ಈ ಅವಕಾಶಗಳನ್ನು ಉಪಯೋಗಿಸಿಕೊಂಡು ನಾವು ನಮ್ಮ ಜೀವನವನ್ನು ನೇರ ಮಾಡಿಕೊಳ್ಬೇಕು. ಇವತ್ತು ಕಾವಲುದೂತರ ಹಬ್ಬ ಕೂಡ ಅಲ್ವಾ? ಕಾವಲುದೂತರ ಹಬ್ಬ, ಸಂರಕ್ಷಕ ದೂತರ ಹಬ್ಬ. ಎಲ್ಲೋ ಓದಿದ ಘಟನೆಯ ನೆನಪು.
ಮನುಷ್ಯನ ಜೊತೆ ಯಾವಾಗಲೂ ಇರೋರು ಯಾರು? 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 ಆ ಪ್ರಶ್ನೆ ಕೇಳಿ ಆ ಒಂದು ಘಟನೆ ಹೇಳ್ತಾ ಇದ್ರು. ನನ್ನ ಜೊತೆ ಯಾರಿರ್ತಾರೆ? ಸಾಧಾರಣವಾಗಿ ಕೊನೆಯವರೆಗೆ ಯಾರಿರ್ತಾರೆ? ತಂದೆ ಕೊಡಿಸೋ ಸೀರೆ ತಂದೆ ಇರುವವರೆಗೆ ಅಲ್ವಾ? ತಾಯಿ ಹೇಳ್ರಿ ಕೊಡಿಸೋ ಸೀರೆ ತಾಯಿ ಇರುವವರೆಗೆ. ಆಮೇಲೆ ಬಂಧು ಕೊಡಿಸೋ ಸೀರೆ ಅಷ್ಟೇ. 4 ವಾಶ್ ಮಾಡಿದ್ರೆ ಹೊರಟೋಗುತ್ತೆ. ಬಣ್ಣ ಇರೋವರೆಗೆ. ಆಮೇಲೆ ನೀನು ಹೇಳ್ತಾರಲ್ಲ ಅದು ಸತ್ಯ ಅಂತ ನನಗೂ ಅನ್ಸಲ್ಲ, ಇಷ್ಟಕ್ಕೆ ನಿಲ್ಲಿಸ್ಬಿಡ್ತೀನಿ. ಯಾರೂ ನಮ್ಮ ಜೊತೆ ಶಾಶ್ವತವಾಗಿ ಬರೋದಿಲ್ಲ ಅಲ್ವಾ? ಸಮಾಧಿಯವ್ರಿಗೆ ಬರ್ತಾರಷ್ಟೇ. ಸಮಾಧಿ ಆದಮೇಲೆ ಮಣ್ಣು ಮಾಡಿದ್ಮೇಲೆ ಒಂದು ಸ್ವಲ್ಪ ತಿದ್ದು ಹತ್ತು ಮನೆಗೆ ಬರ್ತಾರೆ. ಸಮಾಧಿ ಒಳಗಡೆ ನನ್ನ ಜೊತೆ ಯಾರೂ ಬರೋದಿಲ್ಲ. ಬರಲಿ ಅಂತ ಜನ ಫೋರ್ಸ್ ಮಾಡಿ ಸತಿ ಸಿಸ್ಟಮನ್ನು ಮಾಡಿದರು ಆಗಿನ ಕಾಲದಲ್ಲಿ. ಬರಬೇಕು ನನ್ನ ಜೊತೆ ಇವಳು, ನನ್ನ ಶಾಶ್ವತವಾಗಿ ನನ್ನ ಜೊತೆ ಬರಬೇಕು ಅಂತ ಹೇಳಿ ಅವನು ಹೋಗ್ತಿರ್ಲಿಲ್ಲ, ಇವಳನ್ನ ಕರ್ಕೊಂಡು ಹೋಗ್ತಿದ್ದ. ಬೆಂಕಿಗೂ ಹಾರಬೇಕಾಗಿತ್ತು ಅವಳು ಅಂತ ಪರಿಸ್ಥಿತಿನ ಆಗ ಶುರು ಮಾಡ್ಕೊಂಡಿದ್ರು. ಯಾರು ನನ್ನ ಜೊತೆ ಶಾಶ್ವತವಾಗಿ ಬರೋದು? ಅಪ್ಪ ಬರ್ತಾನ? ಅಮ್ಮ ಬರ್ತಾರ? ಗಂಡ ಬರ್ತಾನ? ಮಕ್ಕಳು ಬರ್ತಾರ? ಯಾರೂ ಬರಲ್ಲ, ಯಾರೂ ಬರಲ್ಲ. ಆದರೆ ಈ ನೆರಳು ಹೇಳ್ತಂತೆ, ನೆರಳು ಮನುಷ್ಯನ ಅಥವಾ ನೆರಳು ನೋಡಿದಿರಲ್ಲ, ಶ್ಯಾಡೋ, ಅದು ಹೇಳ್ತಂತೆ, ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಿ, ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಿ, ಬಿಸಿಲಲ್ಲೂ ನಿನ್ನ ಜೊತೆ ಇರ್ತೀನಿ, ಚಂದ್ರ ಇದ್ದಾಗಲೂ ನಿನ್ನ ಜೊತೆ ಇರ್ತೀನಿ, ನಕ್ಷತ್ರ ಇದ್ದಾಗಲೂ ನಿನ್ನ ಜೊತೆ ಇರ್ತೀನಿ, ಯಾವಾಗಲೂ ನಿನ್ನ ಜೊತೆ ನಾನು ಒಬ್ಬನೇ ಇರೋದು. ನಿನ್ನ ನೆರಳಾಗಿ ಯಾವಾಗಲೂ ನಿನ್ನ ಹಿಂದೆನೋ ಮುಂದೆನೋ ಅಕ್ಕನೋ ಪಕ್ಕನೋ ಯಾವಾಗಲೂ ನಿನ್ನ ಜೊತೆ ಇರೋದು ಯಾರು? ನೆರಳು ಅಂತ. ಇವನು ಕೇಳಿದಂತೆ ಇಲ್ಲ, ಅದು ಸಾಧ್ಯ ಇಲ್ಲ. ಕತ್ತಲೆ ಆದಾಗ ನೀನು ಎಲ್ಲಿರ್ತೀಯ? ಬೆಳಕಿದ್ದಾಗ ನೀನು ನನ್ನ ಜೊತೆ ಇರ್ತೀಯ? ಚಂದ್ರನ ಬೆಳಕಲಿದ್ದಾಗ ನೀನು ನನ್ನ ಜೊತೆ ಇರ್ತೀಯ? ನಕ್ಷತ್ರಗಳ ಬೆಳಕಿದ್ದಾಗ ನೀನು ನನ್ನ ಜೊತೆ ಇರ್ತೀಯ? ಅಮಾವಾಸ್ಯೆಯ ಕತ್ಲೆಯಲ್ಲಿ ನೀನು ಎಲ್ಲಿರ್ತೀಯ? ಎಲ್ಲಿರ್ತೀಯ? ಧರ್ಮಸಭೆ ಹೇಳುತ್ತೆ, ಈ ಕಾವಲು ದೂತರು ಸದಾಕಾಲ ನಿನ್ನೊಂದಿಗಿರ್ತಾರೆ, ಹುಟ್ಟಿನಿಂದ ಸಾಯುವವರೆಗೆ, ಸಾವಿನ ನಂತರ ನಿನ್ನನ್ನು ಸರ್ವೇಶ್ವರನ ಕಡೆಗೆ ಕರೆದೊಯ್ಯುವನು ಕೂಡ ನಿನ್ನ ಕಾವಲು ದೂತ. ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಕಾವಲು ದೂತರು, ಸಂರಕ್ಷಕ ದೂತರು ಬಲಗಡೆಯ ಹೆಗಲ ಮೇಲೆ ಹಿಂದ್ಗಡೆ ಯಾವಾಗಲೂ ಇರ್ತಾರೆ ಅಂತ ನಮ್ಮ ನಂಬಿಕೆ. ನೀನು ತಪ್ಪು ಮಾಡಿದಾಗ ನಿನ್ನ ಕಿವಿಯಲ್ಲಿ ಹೇಳ್ತಾನೆ, ತಪ್ಪು ಮಾಡಬೇಡ, ಮಾಡಬೇಡ, ದಾರಿ ತಪ್ಪಿದೆಯಾ ಬಂದ್ಬಿಡು ಈ ಕಡೆಗೆ, ತಪ್ಪು ಮಾಡೋಕ್ಕೆ ಹೋಗ್ತಿದ್ಯಾ ಬೇಡ, ತಪ್ಪು ಕಲ್ಪನೆ ಮಾಡ್ತಿದ್ಯಾ ಬೇಡ, ತಪ್ಪು ಯೋಚನೆ ಮಾಡ್ತಿದ್ಯಾ ಬಿಟ್ಬಿಡು ಇಲ್ಲೇ, ಒಳ್ಳೇದಾಗಲ್ಲ, ತಪ್ಪು ಕೆಲಸಗಳನ್ನು ಮಾಡಲಿಕ್ಕೆ ಹೋಗ್ತಿದೀಯಾ ಬೇಡ, ಬೇಡ, ಬೇಡ. ನಿನ್ನನ್ನು ಯಾವಾಗಲೂ ಎಚ್ಚರಿಸಲಿಕ್ಕೆ, ನಿನ್ನನ್ನು ಯಾವಾಗಲೂ ಸರಿದಾರಿಯಲ್ಲಿ ನಡೆಸಲಿಕ್ಕೆ, ನಿನ್ನನ್ನು ಕಾಪಾಡಲಿಕ್ಕೆ, ನಿನಗೆ ರಕ್ಷಣೆಯನ್ನು ಕೊಡಲಿಕ್ಕೆ, ದೇವರ ಅನುಗ್ರಹವನ್ನು ನಿನ್ನ ನೆನಪಿಗೆ ಮಾಡಲಿಕ್ಕೆ ಸದಾಕಾಲ ನಿನ್ನ ಬೆಂಬಲ, ನಿನ್ನ ಬೆನ್ನೆಲುಬಾಗಿ, ನಿನ್ನ ಆಪ್ತ ಸಹಾಯಕನಾಗಿ, ನಿನ್ನ ಜೊತೆಗಾರನಾಗಿ ಸದಾಕಾಲ ನಿನ್ನೊಂದಿಗಿರೋರು ನಿನ್ನ ಸಂರಕ್ಷಕ ದೂತರು. ಅದಕ್ಕೆ ಈ ಹಬ್ಬ ಬಂದಾಗೆಲ್ಲ ನನ್ನ ಹಬ್ಬ ಅಂತಲೇ ತಿಳ್ಕೊಳ್ತೀನಿ, ಖುಷಿ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಮಗೆ ಹೇಳ್ತಿದ್ರು ಟೀಚರು, ದೇವಸ್ಥಾನದಲ್ಲಿ ನಿದ್ದೆ ಮಾಡ್ತಾಯಿದ್ರೆ ಕಿವಿ ಹಿಂಡೋರು, ಕ್ಲಾಸಲ್ಲಿ ಕಿವಿ ಹಿಂಡೋರು. ಕಿವಿ ಹಿಂಡ್ಬಿಟ್ಟು ಆ ಟೀಚರ್ ಹೇಳೋರು, ಬಾಲ ನಿನ್ನ ಕಿವಿಲಿ ಹಾಕಿ ಆಡಿಸ್ತಾ ಇದ್ದಾನೆ ಸೈತಾನ್, ನಿನ್ನ ಕಿವಿನಲ್ಲಿ ಬಾಲ ಹಾಕಿ ತಿರುಗಿಸ್ತಾವನೆ, ಮಾಡು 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 ಅಂತ ಟ್ಯೂನ್ ಮಾಡ್ತಾವನೆ, ನೀನು ಅದಕ್ಕೆ ಸೈತಾನ್ ಮಗ ಅಂತ. ಬಾಲ ಅಂದಾಗಲೇ ನನಗೆ ಖುಷಿಯಾಗೋದು ಇದಕ್ಕೇನೆ. ನಾನು ಬಂದಿರೋದು ನಿಮ್ಗೆ ಏನು ಗೊತ್ತಾ? ನಿಮ್ಮ ಕಿವಿಯಲ್ಲಿ ಬಾಲವನ್ನು ಹಾಕಿ ಟ್ಯೂನ್ ಮಾಡಲಿಕ್ಕೆ. ಏನಂತ? ಸಂರಕ್ಷಕ ದೂತರು ಸರ್ವೇಶ್ವರ ಸ್ವಾಮಿ ನಮಗಾಗಿ ಕಳುಹಿಸಿಕೊಟ್ಟಂಥ ರಕ್ಷಕರು. ರಕ್ಷಕರು ಅಂತ ಹೇಳಿದರೆ ನಮ್ಮನ್ನು ಕೆಡುಕಿನಿಂದ ಕಾಪಾಡುತ್ತಾ ನಮಗೆ ಮೇಲ್ಧ್ವನಿಯಾಗಿ, ಆತ್ಮದ ಧ್ವನಿಯಾಗಿ, ಮನಸ್ಸಿನ ದನಿಯಾಗಿ, ಆತ್ಮದ ಮಾತುಗಳಾಗಿ ಸದಾಕಾಲ ನಿನ್ನನ್ನು ಸರಿದಾರಿಯಲ್ಲಿ ನಡೆಸಲಿಕ್ಕೆ ಸರ್ವೇಶ್ವರರೇ ನಿನಗೆ ಅನುಗ್ರಹಿಸಿರುವಂಥ ಒತ್ತಾಸೆ. ಸರ್ವಕಾಲಕ್ಕೂ ನಿನ್ನ ಜೊತೆಗೂಡಿ ಬಾಳುವಂಥ ಆತನ ದನಿಯನ್ನು ನೀನು ಆಲಿಸಿದ್ದೇ ಆದರೆ ಈ ಹಬ್ಬ ಆಚರಣೆಗಳೆಲ್ಲ ಅದ್ಭುತವಾಗ್ತವೆ, ಸಂತೋಷವಾಗಿರ್ಬೋದು, ಆನಂದವಾಗಿರ್ಬೋದು, ನೆಮ್ಮದಿಯಾಗಿರ್ಬೋದು. ಆತ್ಮೀಯ ಸಹೋದರಿಯರೇ, ಸಹೋದರರೇ, ಅಂತೋಣಿಯವರ ಬಗ್ಗೆ ಏನೂ ಹೇಳಲಿಲ್ಲ, ಹೇಳೋದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ 9 ನವೇನ ದಿನಗಳ ನವೇನ ಅಲ್ವಾ ಹೇಳಿರ್ತಾರೆ. ನೀವು ಬೇರೆ ಎರಡೆರಡು ಸರಿ ಹಬ್ಬ ಮಾಡ್ತಾಯಿದ್ದೀರಿ, 18 ದಿನ ನೀವು ಅವ್ರ ಬಗ್ಗೆ ಕೇಳಿರ್ತೀರಿ. ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಹೋಗೋದಿಲ್ಲ. ನಾನು ಹೇಳೋದಿಷ್ಟೇ, ಸರ್ವೇಶ್ವರ ಸ್ವಾಮಿಯ ಅನುಗ್ರಹ ಸದಾಕಾಲ ನಮ್ಮ ಮೇಲಿರಲಿ. ಈ ಹಬ್ಬ ಆಚರಣೆಗಳಿಂದ ನಮ್ಮ ಜೀವನ ಬದಲಾವಣೆ ಆಗಲಿ. ಬದಲಾವಣೆ ಅನ್ನೋದು ಉತ್ತಮವಾದಂಥ ಬದಲಾವಣೆಯಾಗಲಿ, ಪವಿತ್ರವಾದಂಥ ಬದಲಾವಣೆಯಾಗಲಿ, ಸಂಬಂಧಗಳನ್ನು ಕೂಡಿಸುವ ಹಬ್ಬಗಳ ಆಚರಣೆಗಳಾಗಲಿ, ಸಂಬಂಧಗಳನ್ನು ಬೇರ್ಪಡಿಸುವಂತಹ ಆಚರಣೆಗಳು ಆಗದೇ ಇರಲಿ. ಈ ಹಬ್ಬ ಮಾಡ್ತಾ ಇರೋದು ಯಾರಿಗಾಗಿ? ಎಲ್ಲರನ್ನ ಒಂದುಗೂಡಿಸಿ ನಾವು ದೇವರ ಮಕ್ಕಳು ಎಂದು ತೋರಿಸುವ ಐಕ್ಯತೆಗಾಗಿ. ಅಂತ ಐಕ್ಯತೆ ಈ ಪವಿತ್ರ ಸಂಸ್ಕಾರದಲ್ಲಿ ಮಾತ್ರ ನಮಗೆ ಲಭ್ಯ. ಆದ್ದರಿಂದ ಈ ಸಂಸ್ಕಾರವನ್ನು ನಾವು ಉತ್ತಮವಾದ ರೀತಿಯಲ್ಲಿ ಆಚರಿಸಿ, ಹಬ್ಬವನ್ನು ಕೂಡ ಸಂತೋಷದಿಂದ ಆಚರಿಸಿ, ದೇವರ ಅನುಗ್ರಹದಿಂದ ಉತ್ತಮ ಸಾಕ್ಷಿಗಳಾಗಲಿಕ್ಕೆ, ಕ್ರೈಸ್ತರಾಗಲಿಕ್ಕೆ ಪ್ರಾರ್ಥಿಸೋಣ.